ಈ ಒಂದು ಕಾರ್ಯಕ್ರಮವನ್ನ ಮಾನ್ಯ ಶಾಸಕರು ಉದ್ಘಾಟಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ನೀವು ಈ ಒಂದು
ನಮ್ಮ ಕೇಸರಿ ಶಂಕರಣ್ಣ ಬಂದಿದ್ದಾರೆ, ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ನಮ್ಮ ಹೈದರ್ ಅಲಿ ಖಾನ್ ರವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಜಹೀರ್ ಅಹಮದ್ ಅವರು ಮಾಜಿ ಸದಸ್ಯರು, ಅವ್ರು ಕೂಡ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಜಗದೀಶ್ ಸರ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಅಕ್ಮಲ್ ಬೇಗ್ ಸಾಹೇಬ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ಮುಖ್ಯವಾಗಿ ಅಲ್ಲೂ ಅಂತ ಹೇಳಿಲ್ಲ ಅವಾಗ್ಲೇ ನೀವು, ನಮ್ಮ ರೋಷನ್ ಬಿಡಿ ಈಗ ಇದೀವಿ. ನಮ್ಮ ನಾಗೇಶ್ ಸಾಹೇಬ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಜಗದೀಶ್ ಸರ್ ಬಂದಿದ್ದಾರೆ, ನಮ್ಮ ಜಗದೀಶ್ ಸರ್ ಕೂಡ ವಿಶೇಷವಾಗಿ.
ಎಲ್ಲರಿಗೂ ಸ್ವಾಗತವನ್ನು ಬಯಸಿದಂತಹ ಶ್ರೀ ಜಬೀವುಲ್ಲಾ ನಗರಸಭಾ ಸದಸ್ಯರಿಗೂ ಸಹ ನಾವು ಈ ಕಾರ್ಯಕ್ರಮಕ್ಕೆ ಬೇಕೆಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಸಲಾಮ್ ಅಲೈಕುಮ್. ಇದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜಾಸ್ತಿ ಕ್ರೌಡ್ ಇದೆ, ಹೆಸರು ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ನನ್ನ ನಾಯಕರಿಗೂ ಅನ್ಸುತ್ತಾ, ವಿಶೇಷವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಪರ್ಮನೆಂಟ್ ಶಿಕ್ಷಣಾಧಿಕಾರಿಗಳು ಇದ್ದಾರೆ, ಅವನಂತೂ ಮರೆಯೋಕ್ಕಾಗಲ್ಲ, ನಮ್ಮ ಗಂಗರಾಮವರು. ನಿಜವಾಗ್ಲೂ ಇಂಥ ಅಧಿಕಾರಿ ನಾವು ಕಳ್ಕೊಂಡಿದ್ದು ಅಂದ್ರೆ, ರಿಟೈರ್ಡ್ ಆಗಿದ್ದು ನಮಗೆ ಒಂಥರ ಇದಾಯಿತು. ಮುಳಬಾಗಿಲು ತಾಲೂಕಲ್ಲಿ ಅವ್ರ ಸೇವೆ ತುಂಬ ಅಪಾರವಾಗಿತ್ತು. ಸೊ ಖಂಡಿತ ಸ್ವಾಮಿಗೌಡರು ಮತ್ತು ರಘುಪತಿ ಕಡೆ ನಮ್ಮ ರೆಡ್ಡಿ ಕಡೆಯಿಂದ ಒಂದು ಶಾಲ ಹಾಕ್ಬೇಕಂತ ಕೇಳ್ಕೊಂತೀನಿ. ಕೊಡಿ. ಇಲ್ಲ ಇಲ್ಲ ಇಲ್ಲ, ಅಮ್ಮ ಅಮ್ಮ ಬೈ ಇಲ್ಲಿ ಬನ್ನಿ. ಆರಾಮ ಕೊಡು. So thank you, thank you. ಇಂಥ ಅಧಿಕಾರಿಗಳು ನಮ್ಮ ತಾಲೂಕು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬರಲಿ ಅಂತ ನಾನು ಕೇಳ್ಕೊಂತೀನಿ. ಇವ್ರು ಬಂದಿದ್ದಾದ್ಮೇಲೆ ಶಿಕ್ಷಣ ಕ್ಷೇತ್ರ ಒಂದು ದೊಡ್ಡ ಮಟ್ಟಕ್ಕೆ ಪರಿವರ್ತನೆ ಆಯಿತು. ಅದು ನಾನು ಬಂದಾದ್ಮೇಲೆ ಬಂದಿದ್ದು ತುಂಬ ಖುಷಿ ಆಯಿತು ಅವ್ರಿಗೆ, ನಮ್ಗೆ ಖುಷಿ ಆಯಿತು. ಏನು ನಮ್ಮ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಫೈಜುಲ್ ಅವರು ಸುಮಾರು ದಿವಸದಿಂದ ನಾನು ಕೇಳ್ತಾ ಇದ್ರು, ನಮ್ಮ ಶಾಲೆಗೆ ಬನ್ನಿ, ನಮ್ಮ ಶಾಲೆಗೆ ಬನ್ನಿ ಅಂತ. ಬರೋಕ್ಕಾಗಿರ್ಲಿಲ್ಲ. ಇಂಥ ಅಕೇಶನ್ನ ಅದು ನನಗೆ ಸೃಷ್ಟಿ ಮಾಡಿಕೊಡೋದಕ್ಕೆ ಫಸ್ಟ್ ಫೈಜುಲ್ ಅವ್ರಿಗೆ ನಾನು thanks ಹೇಳ್ತೀನಿ. ನಾನು ಯಾವತ್ತೂ ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೆ ಸಮಯ ಇರಲಿಲ್ಲ, ಯಾವುದೋ ಅಕೇಶನ್ ಕೂಡ ಬಂದಿರಲಿಲ್ಲ, ಅಂದರೆ ಸಮಯ ಕೂಡ ಬಂದಿರಲಿಲ್ಲ. ಬಹುಶಃ ಮಕ್ಕಳ ಜೊತೆಯಲ್ಲಿ ತಮ್ಮನ್ನು ಮೀಟ್ ಮಾಡಿದ್ದು ಬಹುಶಃ ಇನ್ಶಾಲ್ಲ ಆ ದೇವ್ರು ಕೊಟ್ಟಿದ್ದು ವರ ಅಂತ ಹೇಳ್ತೀನಿ ನಾನು.
ನಿಮ್ಮನ್ನು ನೋಡಕ್ ಬಯಸಿದ್ದು ದೇವ್ರು ಕೊಟ್ಟಿದ್ದು ವರ ಅಂತ ಹೇಳ್ತೀನಿ. ನಾವೆಲ್ಲ ಭಾರತೀಯರು, we are all Indians, ಹಾಗಲ್ವಾ? ಸೊ ನಮ್ಮ ಮಕ್ಕಳನ್ನ ಅದು ಕಟ್ಟ ಕಡೆ ಉರ್ದು ಶಾಲೆಗೆ, ಸರ್ಕಾರಿ ಶಾಲೆಗೆ ಯಾರ ಮಕ್ಕಳು ಸೇರ್ತಂದ್ರೆ ಕಟ್ಟ ಕಡೆ ಮಕ್ಕಳು ಅಂದ್ರೆ ನಮ್ಗೆ ಇನ್ನು ಪ್ರೈವೇಟ್ ಸ್ಕೂಲ್ ನಮ್ ಕೈಲಿ ಆಗ್ತಾ ಇಲ್ಲ ಅನ್ನೋ ಮಕ್ಕಳನ್ನ ತಂದು ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಸೇರ್ತೀವಿ. ಒಂದು ಜ್ಞಾಪಕ ಇರಲಿ, ನಾವೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದಿಲ್ಲ, ಗೌರ್ಮೆಂಟ್ ಸ್ಕೂಲ್ ಓದಿರೋದಕ್ಕೆ ನಾವು ಈ ಮಟ್ಟಕ್ಕೆ ಬೆಳೆದಿರೋದು. ಯಾರು ಗೌರ್ಮೆಂಟ್ ಸ್ಕೂಲನ್ನ ಅತಿಯಾಗಿ ಪ್ರೀತಿ ಮಾಡಿ ಓದ್ತಾರೋ ಅವರೇನೋ ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು. ನಮ್ಗೆ ಯಾವ್ದು ಮೊದಲು ಪ್ರೈವೇಟ್ ಸ್ಕೂಲ್ ಇರ್ಲಿಲ್ಲ. ಬಹುಶಃ ಇಂಥ ಉರ್ದು ಶಾಲೆಗಳು ಮತ್ತು ನಮ್ಮ ಸರ್ಕಾರಿ ಶಾಲೆಗಳು ಯಾವತ್ತು ನಾವು ಒಬ್ಬ ಶಾಸಕನಾಗಿ ಜಾಸ್ತಿ ಒತ್ತು ಕೊಟ್ಟು ನಾವು ಇದ್ ಮಾಡ್ತೀವೋ ಖಂಡಿತವಾಗ್ಲೂ ಅಲ್ಲಿ ಒಂದು ದೊಡ್ಡ ದೊಡ್ಡ ಉದ್ಭವ ಮೂರ್ತಿಗಳು, ದೊಡ್ಡ ದೊಡ್ಡ ನಾಯಕರು ಉತ್ಪತ್ತಿ ಆಗ್ತಾರೆ ಅಂತ ಹೇಳ್ತಾ, ಇವತ್ತೇನು ಸರ್ಕಾರಿ ಶಾಲೆಗಳನ್ನ, ಉರ್ದು ಶಾಲೆಗಳನ್ನ ವಿಶೇಷವಾಗಿ ಉಳಿಸ್ಕೊಳ್ಳೋ ಮುಖಾಂತರವಾಗಿ ಈ ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಡ್ತಾ ಇದೀವಿ. ಖಂಡಿತವಾಗ್ಲೂ ನಾವು ಯಾವುದು ಪಕ್ಷ ಭೇದ ಭಾವ ಮಾಡದೆ ನಮಗೆ ಕೊಟ್ಟಿರ್ತಕ್ಕಂಥ ಭಗವಂತನ ಅವಧಿಯಲ್ಲಿ ಏನು ಆ ಭಗವಂತ ಅವಧಿ ಕೊಟ್ಟಿದ ಅವಧಿಯಲ್ಲಿ ಯಾರನ್ನೂ ನಾವು ಕಂಡಮ್ ಮಾಡದೆ, ಯಾರನ್ನೂ ತಿರಸ್ಕಾರ ಮಾಡದೆ ನಾವೆಲ್ಲ ಭಾರತೀಯರು ಅಂತೇಳಿ ಒಳ್ಳೆ ಮಟ್ಟಕ್ಕೆ ನಾವು ಹೋಗೋಣ ಅಂತ ಹೇಳ್ತಾ, ನಾನು 4 ಗಂಟೆಗೆ DC ಆಫೀಸಲ್ಲಿ ಮೀಟಿಂಗ್ ಇದೆ. ಸೊ ನಮ್ಮ ಅಕ್ರಮ್ ಪಾಷ ಅವರು ಬರ್ತಾ ಇದ್ದಾರೆ, ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ವಿ. ನಾನು ಬೇಗ ತೆರಳೋದ್ರಿಂದ ಒಂದು ಅಲ್ಲ thanks ಹೇಳ್ತೀನಿ, ಭಗವಂತ thanks ಹೇಳ್ತೀನಿ. ಈ ಒಂದು ಫಂಕ್ಷನ್ಗೆ ಕರೆದು ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಫೈಜುಲ್ಲಾಗೆ ಖಂಡಿತ thanks ಹೇಳಿ, ಇಡೀ ಅವರ ಶಾಲೆ ಎಲ್ಲ ಟೀಚರ್ಸ್ಗೂ ಮೊದಲಿ ನಿಮ್ಮ ಮಕ್ಕಳೆಲ್ಲ ಒಗ್ಗಟ್ಟಿರ್ಲಿ, ದೊಡ್ಡ ಮಟ್ಟಕ್ಕೆ ನಿಮ್ಮ ಮಕ್ಕಳಂತೆ ಈ ಮಕ್ಕಳನ್ನು ಬೆಳೆಸಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ, ನೆಕ್ಸ್ಟ್ ನಾವೆಲ್ಲ ಸೇರಿ ಉರುಸಲ್ ಮೀಟ್ ಮಾಡೋಣ, ಉರುಸಲ್ ಮೀಟ್ ಮಾಡೋಣ. ಸೊ ಪಕ್ಷ ಬೀದ ಏನ್ ಆ ಖುಷಿ ಮಾಡೋಣ, నువ్వు ఉండవులేరా ಖುಷಿಗೆ. ಓಕೆ, ಸೊ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ, ಎಲ್ಲ ಟೀಚರ್ಸ್ ವಂದಿಸ್ತಾ ನಾನು ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಬೆಳೆದು ನಿಲ್ಲಬಹುದೆಂದು ತೋರಿಸಿಕೊಟ್ಟಿರುತ್ತಾರೆ. ಶ್ರೀಯುತರು ಶಾಸಕರಾದ ಮೇಲೆ ಗಡಿ ತಾಲೂಕಾದ ನಮ್ಮ ಮುಳಬಾಗಿಲಿನಲ್ಲಿ ಕನ್ನಡ ಧ್ವಜ ರಾರಾಜಿಸುತ್ತಿದೆ, ಕನ್ನಡ ಪರ ಕಾರ್ಯಕ್ರಮಗಳು ಪ್ರತಿಧ್ವನಿಸುತ್ತಿವೆ. ಮುಳಬಾಗಿಲು ನಗರದಾದ್ಯಂತ ರಸ್ತೆ ವಿಭಜಕಗಳು ನಿರ್ಮಾಣವಾಗಿದ್ದು, ಸಂಚಾರ ನಿಯಮಗಳು ಜಾರಿಯಾಗಿದ್ದು, ಮುಕ್ತವಾಗಿ ಸಂಚಾರ ಮಾಡಲು ಹಾಗೂ ಅಪಘಾತ ಪ್ರಮಾಣ ಕಡಿಮೆಯಾಗಿರುವುದು ಇವರ ಮುಂದಾಲೋಚನೆಗೆ ನಿದರ್ಶನವಾಗಿದೆ. ಯುವಕರ ಮಾನಸಿಕ ಹಾಗೂ ದೈಹಿಕ ಸ್ವಾಸ್ಥ್ಯ ಬೆಳೆಸುವ ನಿಟ್ಟಿನಲ್ಲಿ ಕ್ರಿಕೆಟ್, ವಾಲಿಬಾಲ್ ಹಾಗೂ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿ ಕ್ರೀಡಾ ಮನೋಭಾವದೊಂದಿಗೆ ಯುವಕರಿಗೆ ಸ್ಫೂರ್ತಿ ತುಂಬುತ್ತಿದ್ದಾರೆ. ಮುಳಬಾಗಿಲು ತಾಲೂಕಿನಲ್ಲಿ ಆಗಬೇಕಾದ ಅಭಿವೃದ್ಧಿ ಕೆಲಸಗಳು, ಅದಕ್ಕಾಗಿ ಬೇಕಾಗುವ ಸವಲತ್ತುಗಳ ಸಲುವಾಗಿ ಸದನದಲ್ಲಿ ಹಿಂಜರಿಯದೆ ಸರ್ಕಾರದ ಮುಂದೆ ಮಂಡಿಸಿದ್ದಾರೆ. ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ತಾಲೂಕಿನ ಯಾವುದೇ ಕುಟುಂಬಗಳಲ್ಲಿ ಅನಿರೀಕ್ಷಿತ ಅವಘಡಗಳು ಸಂಭವಿಸಿದಲ್ಲಿ ಒದಗಿಸುವುದಲ್ಲದೆ ನೊಂದ ಕುಟುಂಬದವರಿಗೆ ಸಾಂತ್ವನ ಹೇಳಿ ಆತ್ಮಸ್ಥೈರ್ಯ ತುಂಬುವ ಮಾನವೀಯತೆಯ ಅಮೂಲ್ಯ ಮಣಿಯಾಗಿದ್ದಾರೆ. ವಿಧಾನಸಭಾ ಕಲಾಪದಲ್ಲಿ ಮುಳಬಾಗಿಲು ಕ್ಷೇತ್ರದ ಬಗ್ಗೆ ತಾವು ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಬೇಕು. ತಮ್ಮ ಕರತಾಳಗಳೊಂದಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ವಿದ್ಯುತ್ ಮಾನ್ಯ ಶಾಸಕರಿಗೆ ಧನ್ಯವಾದಗಳು. ವಿಧಾನಸಭಾ ಕಲಾಪದಲ್ಲಿ ಮುಳಬಾಗಿಲು ಕ್ಷೇತ್ರದ ಬಗ್ಗೆ ಧ್ವನಿ ಎತ್ತುತ್ತಿರುವ
ಅಣ್ಣ ಒಂದೇ ಒಂದು. ಈಗ ಮುಖ್ಯವಾಗಿ ನಮ್ಗೆ ಮುಳಬಾಗಿಲು ಶಾಸಕರಾದ್ಮೇಲೆ ಇವರು ಹಲವಾರು ಬಾರಿ ವಿಧಾನಸಭೆಯಲ್ಲಿ ಜಿಲ್ಲೆಯ ಮತ್ತು ತಾಲೂಕಿನ ಬಗ್ಗೆ ಮಾತಾಡಿದ್ದಾರೆ. ವಿಶೇಷವಾಗಿ ನಮ್ಮ ಏನ್ ಉರುಸು ನಡೀತಾ ಇದೆ, ಬಾಬಾ ಹೈದರೆ ಸಫ್ದರ್ ದರ್ಗಾ ಏನಿದೆ ಅದ್ರ ಬಗ್ಗೆ ಮತ್ತು ವಿಶೇಷವಾಗಿ ನಮ್ಮಲ್ಲಿ ಏನ್ ಅಲ್ಪಸಂಖ್ಯಾತರ ಕಾಲೋನಿಗಳಿದಾವೆ ಅದೆಲ್ಲ ಅಭಿವೃದ್ಧಿ ಆಗ್ಬೇಕು ಅಂತ ಮಾನ್ಯ ಜಮೀರ್ ಅಹಮದ್ ಮಾನ್ಯ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಇವರು ಬಹಳ ಪ್ರಾಮಾಣಿಕವಾಗಿ ಕಲಾಪದಲ್ಲಿ ಸದ್ಯೆತ್ತಿ ಇಡೀ ರಾಜ್ಯಕ್ಕೆ ಅವರು ಒಂದು ಮಾದರಿಯಾಗಿದ್ದಾರೆ. ಯಾಕಂತ ಹೇಳಿದ್ರೆ ಅವರು JDS ಇರ್ಬೋದು, ನಾವು congress ಇರ್ಬೋದು, ಆದ್ರೆ ಅವ್ರ ಹತ್ರ ಕೆಲವೊಂದು ವಿಚಾರದಲ್ಲಿ ರಾಜಕೀಯ ಮಾಡಲ್ಲ. ನಾವು ಕೂಡ ನಗರಸಭೆಯಲ್ಲಿ ಕೂಡ ಪ್ರತಿಯೊಂದು ಇದ್ರಲ್ಲಿ ಕೂಡ ಮಾನ್ಯ ಶಾಸಕರು ನಮ್ಮ ನಾಯಕರಾದಂತ ಕೊತ್ತೂರು ಮಂಜಣ್ಣ ಅವರು ಹೇಳಿದ್ದಾರೆ, ಇದು ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡಬಾರ್ದು ಅಂತ. ಅದೇ ರೀತಿಯಲ್ಲಿ ನಮ್ಮ ಮಂಜಣ್ಣ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇಲ್ಲ, ನಾವು ಕೂಡ ಅವ್ರ ಸಹಕಾರ ಕೊಡ್ತಾ ಇದ್ವಿ. ನಮ್ಗೆ ವಿಶೇಷವಾಗಿ ಅವ್ರ ಸಹಕಾರ ಕೊಟ್ಟು ಇವತ್ತು ನಗರ ಅಭಿವೃದ್ಧಿ ಮಾಡ್ಲಿಕ್ಕೆ ಶ್ರಮ ಪಡ್ತಾ ಇದ್ದಾರೆ. ಸದನದಲ್ಲಿ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡಿದ್ದಕ್ಕೆ ನಮ್ಮ ಕಡೆಯಿಂದ ಅವ್ರಿಗೆ ಒಂದು ಕಿರು ಸನ್ಮಾನ ಮಾಡ್ತಾ ಇದೀವಿ, ಸ್ವೀಕಾರ ಮಾಡ್ಬೇಕಂತ ನಾವು ಶಾಸಕರಲ್ಲಿ ಮನವಿ ಮಾಡ್ಕೊಂತ.
ಸನ್ಮಾನವನ್ನು ಸ್ವೀಕರಿಸಿದರು. ಅದೇ ರೀತಿಯಾಗಿ ಸಾಮೇಗೌಡರವರಿಗೂ ಸಹ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕಂತ ವಿನಂತಿ ಮಾಡ್ತಾ ಇದ್ದೇವೆ. ಮಾನ್ಯ ಶಾಸಕರಿಗೆ ಅನ್ಯ ಕಾರ್ಯ ನಿಮಿತ್ತ ತುರ್ತಾಗಿ ತೆರಳುವ ಸಂದರ್ಭ ಇರೋದ್ರಿಂದ ಈಗ ಸನ್ಮಾನವನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ನೀವು ಅವರಿಗೆ ಉತ್ತಮವಾದಂಥ ಸಂದೇಶವನ್ನು ಕೊಡಬೇಕು ಈ ವೇದಿಕೆ ಮೂಲಕ. ವಿಧಾನಸಭಾ ಕಲಾಪದಲ್ಲಿ ಮುಳಬಾಗಿಲು ಕ್ಷೇತ್ರದ ಬಗ್ಗೆ ಧ್ವನಿ ಎತ್ತುತ್ತಿರುವ ವಿಶೇಷವಾಗಿ ಇಡೀ ರಾಜ್ಯಕ್ಕೆ ಮಾಹಿತಿ ನೀಡಿ ರಾಜ್ಯದಲ್ಲಿ ಪ್ರಮುಖ ದರ್ಗವಾಗಿರುವುದರಿಂದ ಹೆಚ್ಚಿನ ಅಭಿವೃದ್ಧಿಗಾಗಿ ಹೆಚ್ಚಿನ ಅನುದಾನಗಳನ್ನು ಒದಗಿಸಿಕೊಡಬೇಕಾಗಿ ಈ ವೇದಿಕೆ ಮೂಲಕ ಈ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಮೊಹಮ್ಮದ್ ಜಬೀವುಲ್ಲಾರವರು ವಿನಂತಿಯನ್ನ ಮಾಡ್ತಾ ಇದ್ದಾರೆ.
ನಮ್ಮ ನಿಕಟಪೂರ್ವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತ ಶ್ರೀ ಗಂಗಾರಾಮಯ್ಯ ಸರ್ ಅವರಿಗೆ ಶಾಲೆಯ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಾಡು ಮಾಡ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯನ್ನು ನೀಡಬೇಕು.
ಈಗ ನಮ್ಮ ಯುವ ಮುಖಂಡರಾದಂತ ರೋಷನ್ ಜಮೀರ್ ಅವ್ರಿಗೆ ನಮ್ಮ ಶಾಸಕರಿಂದ ಸನ್ಮಾನ. ಜೋರಾಗಿ ಚಪ್ಪಾಳೆ ಬರ್ಲಿ. ಅವ್ರು ಹೋಗ್ಬಾರ್ದು.
ದಯವಿಟ್ಟು.
ಒಂದು ಕೆಲಸ ಮಾಡಿ, ಮಂಡೇ 3 ಗಂಟೆ ರೆಡಿ ಆಗ್ರಿ ಮೀಟಿಂಗ್ ಮುಗಿಸ್ಕೊಂಬತ್ತೀನಿ.
ಫಸ್ಟ್ ಫೋಟೋಗ್ರಾಫ್ಸ್ ನಮ್ದು, ನಮ್ಮ ಶಾಸಕರ ಜೊತೆ.
ಏನು ನಡೀತಾ ಇದೆ?
ಏನಣ್ಣ?
ಏನು ನಡೀತಾ
ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ, ಆ ಥರ ಏನಿಲ್ಲ.
ಮಂಡೆ. ಸಂಕ್ರಾಂತಿ ಉದ್ಘಾಟನೆ ಬರ್ತೀನಿ ಬೆಳಗ್ಗೆ.